ಪ್ರಧಾನಮಂತ್ರಿಯಾಗಿ ಒಂದು ಬಾರಿ ಆಯ್ಕೆ ಆಗ್ಬೋದು, ಎರಡು ಬಾರಿ ಆಯ್ಕೆ ಆಗ್ಬೋದು, ಆದರೆ ಮೂರನೇ ಬಾರಿ ಆಯ್ಕೆ ಆಗೋದು ಇಡೀ ದೇಶದ ಇತಿಹಾಸದಲ್ಲೇ ಅತ್ಯಂತ ಅಪರೂಪದಲ್ಲಿ ಅಪರೂಪ. ಒಬ್ಬ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ ಈ ರೀತಿಯವರು ಮಾತ್ರ ಇದನ್ನು ಸಾಧಿಸಿರೋದು. ಹಾಗಾಗಿ ಈ ದೇಶದಲ್ಲಿ ಆ ಮಟ್ಟಿಗಿನ ಒಂದು ಜನಪ್ರಿಯತೆಯನ್ನು ಮೋದಿ ಪಡ್ಕೊಂಡ್ರು. ಆ ಜನಪ್ರಿಯತೆಯ ಹಿಂದೆ ಇದ್ದಂತಹ ಆ ನಿರಂತರವಾದಂತಹ ಏನು ಆ ಕೆಲಸಗಳು ಇದೆಲ್ಲವೂ ಕೂಡ ಒಂದು ಕಡೆ ಇರಲಿ, ಆದರೆ ಮೋದಿ ಅನ್ನೋ ವ್ಯಕ್ತಿ ಮತ್ತೊಮ್ಮೆ ಪ್ರಧಾನಿ ಆದರೆ ಆ ಮತ್ತೊಮ್ಮೆ ಪ್ರಧಾನಿ ಆಗುವಂತಹ ಶಕ್ತಿ ಇದೆಯಲ್ಲ, ಆ ಅಸಲಿ ಶಕ್ತಿ ಏನು? ಈ ಮೋದಿ ಅನ್ನುವಂತಹ ವ್ಯಕ್ತಿತ್ವ ನಿರಂತರವಾಗಿ ನಿದ್ದೆಯನ್ನು ಸರಿಯಾಗಿ ಮಾಡದೆ ಈ ದೇಶಕ್ಕೋಸ್ಕರ ಕೆಲಸ ಮಾಡಿದ್ದ. ಇಲ್ಲ ಅಂತ ಹೇಳಿದ್ರೆ ಈ ದೇಶಕ್ಕೆ ಇಪ್ಪತ್ತೈದು ಕೋಟಿ ಜನರನ್ನ ಬಡತನದಿಂದ ಹೊರಗೆ ತಂದಿದ್ದ, ಅಥವಾ ಆ ಏನು ಮೂವತ್ತು ಕೋಟಿ ಶೌಚಾಲಯಗಳನ್ನು ನಿರ್ಮಾಣ ಮಾಡಿದ್ರು ಅಂತ ಹೇಳ್ತಾರೆ. ಮೂವತ್ತು ಕೋಟಿ ಶುದ್ಧ ನೀರು, ಕುಡಿಯೋ ನೀರಿನ ಸಂಪರ್ಕ, ಹದಿಮೂರು ಲಕ್ಷ ಜನ ಈ ಶುಚಿತ್ವದ ಕೊರತೆಯಿಂದ ಶುದ್ಧ ಕುಡಿಯುವ ನೀರಿಲ್ಲದೆ ಪ್ರಾಣ ಕಳ್ಕೊಳ್ತಾ ಇದ್ರು. ಅವರ ಹದಿಮೂರು ಲಕ್ಷ ಸಾವುಗಳನ್ನು ತಪ್ಪಿಸಿದೀವಿ ಅನ್ನೋದನ್ನ ಹೇಳ್ತಾರೆ. ಮೋದಿ ಹತ್ತು ವರ್ಷದ ಬಹಳಷ್ಟು ಸಾಧನೆಗಳ ಪಟ್ಟಿಯನ್ನ ಹೇಳ್ಕೊಂಡ್ಬರ್ತಾರೆ. ಆದರೆ ಈ ತರಹದ ನರೇಂದ್ರ ಮೋದಿ ಕೇವಲ ಈ ಸಾಧನೆಗಳಿಂದ ಹೊರತಾಗಿ ಕೂಡ ತಮ್ಮ ವ್ಯಕ್ತಿತ್ವದಿಂದ ದೇಶದ ದೊಡ್ಡ ಜನ ಬೆಂಬಲವನ್ನು ಪಡ್ಕೊಂಡಿದ್ದಾರೆ. ಇವರು ಜಾತಿಯನ್ನು ಮೀರಿ, ಧರ್ಮವನ್ನು ಮೀರಿ ಜನಪ್ರಿಯತೆಯನ್ನು ಗಳಿಸಿರುವಂಥ ಪ್ರಧಾನಮಂತ್ರಿಯಾಗಿ ಎರಡು ಟರ್ಮನ್ನ ಕಳೆದಿದ್ದಾರೆ. ಮೂರನೇ ಟರ್ಮಿಗೆ ಕೂಡ ಬರ್ತಾರ. ನರೇಂದ್ರ ಮೋದಿ ಮಾಡಿರುವಂಥ ಕೆಲಸಗಳಲ್ಲಿ ಬಹಳಷ್ಟು ಕಣ್ಣಿಗೆ ಕಾಣಿಸುವಂಥದ್ದಿದೆ. ಈಗ ರಸ್ತೆಗಳನ್ನು ನೋಡೋದಾದ್ರೆ ದೇಶಾದ್ಯಂತ ರಸ್ತೆಗಳು ಅತ್ಯಂತ ವೇಗವಾಗಿ ನಿರ್ಮಾಣ ಆಗ್ತಾ ಇವೆ. ರಸ್ತೆಗಳು ಕಳೆದ ಹತ್ತು ವರ್ಷ ದೇಶದಲ್ಲಿ ಅತ್ಯಂತ ಹೆಚ್ಚು ಕಚ್ಚಾ ರಸ್ತೆಗಳನ್ನು ಪಕ್ಕಾ ರಸ್ತೆಗಳನ್ನಾಗಿ ಮಾಡಲಾಗಿದೆ. ಅತ್ಯಂತ ಹೆಚ್ಚು ಎಕ್ಸ್ಪ್ರೆಸ್ ವೇಗಳನ್ನು ಮಾಡಲಾಗಿದೆ. ಇದರ ಜೊತೆಗೆ ಅತ್ಯಂತ ಹೆಚ್ಚು ವಿದ್ಯುದೀಕರಣವನ್ನು, ರೈಲ್ವೆ ವಿದ್ಯುದೀಕರಣವನ್ನು ಕೂಡ ಮಾಡಲಾಗಿದೆ. ಈ ಕೆಲಸಗಳ ವಿಚಾರದಲ್ಲಿ ನರೇಂದ್ರ ಮೋದಿ ಗೆದ್ದಿದ್ದಾರೆ ನಿಜವಾಗ್ಲೂ ಅಂತ ಹೇಳ್ಬೋದು. ಕೆಲವೊಂದಷ್ಟು ನೆಗೆಟಿವ್ಗಳನ್ನು, ಕೆಲವೊಂದಷ್ಟು ಮೋದಿ ವಿಚಾರದಲ್ಲಿ ವಿರೋಧಗಳು, ಟೀಕೆಗಳು ಇದ್ದೇ ಇದ್ದಾವೆ. ಆದರೆ ಮೋದಿ ಹೇಗೆ ಗೆಲ್ತಿದ್ದಾರೆ ಅಂದರೆ ಅದೊಂಥರ ಸುನಾಮಿ ಥರ ಅಂದರೆ ತಪ್ಪಲ್ಲ.
ಈಗ ನಮ್ಮದೇ ಬೆಂಗಳೂರಿನ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರವನ್ನು ನೀವು ಅಂದಾಜು ಮಾಡ್ಕೊಳ್ಳಿ. ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಬಗ್ಗೆ ನಾನು ಹಲವು ಬಾರಿ ಹೇಳಿದ್ದೀನಿ. ಇಲ್ಲಿ ಕಾಂಗ್ರೆಸ್ನ ಮೂರು ಸಚಿವರಿದ್ದಾರೆ, Dinesh Gundu Rao, K J George, Zameer Ahmed Khan. ಇದು ಬೆಂಗಳೂರು ಸೆಂಟ್ರಲ್. ಇಲ್ಲಿ ಅಲ್ಪಸಂಖ್ಯಾತರು ಅತ್ಯಂತ ಹೆಚ್ಚಾಗಿರುವಂಥ ಕ್ಷೇತ್ರಗಳೇ ಹೆಚ್ಚಿರೋದು. ಅದು ನೀವು ಚಾಮರಾಜಪೇಟೆ ನೋಡ್ಬೋದು ಅಥವಾ ಸರ್ವಜ್ಞ ನಗರ ನೋಡ್ಬೋದು. ಈ ಭಾಗಗಳಲ್ಲಿ ಅತ್ಯಂತ ಹೆಚ್ಚು ಅಲ್ಪಸಂಖ್ಯಾತರಿದ್ದಾರೆ. ಸೊ ಇವರನ್ನ ಇವರ ಮತಗಳನ್ನ ಗೆದ್ಕೋಬೇಕು ಅಂತ ಹೇಳಿದ್ರೆ, ಇವರ ಮನಸ್ಸನ್ನು ಗೆದ್ಕೋಬೇಕು ಅಂತ ಹೇಳಿದ್ರೆ ಸುಲಭ ಅಲ್ಲ. ಇಲ್ಲಿ ನರೇಂದ್ರ ಮೋದಿ ಯಾವ ಕ್ಷೇತ್ರಕ್ಕೆ ಹೋದ್ರು, ಯಾವುದೇ ರಾಜ್ಯಕ್ಕೆ ಹೋದ್ರು, ಎಲ್ಲೇ ಹೋದ್ರು ಕೂಡ ಜನರನ್ನ ಸೆಳ್ಕೊಳ್ಳುವಂತಹ ಒಂದು ಪ್ರಭಾವಳಿ ಇದೆ, ಒಂದು ಆರ ಇದೆ ನರೇಂದ್ರ ಮೋದಿಗೆ. ದೇಶದಲ್ಲೇ ಮುನ್ನೂರ ಮೂರು ಸ್ಥಾನಗಳನ್ನ ಲೋಕಸಭೆಯಲ್ಲಿ ಗೆಲ್ಲಬೇಕು ಅಂದ್ರೆ ಕಳೆದ ಬಾರಿ ನರೇಂದ್ರ ಮೋದಿ ಆ ರೀತಿಯ ಒಂದು ಏನು ಮಿಂಚಿನ ಸಂಚಾರ ಮಾಡಿದ್ರು ದೇಶಾದ್ಯಂತ. ಅವರು ಹೋದಲ್ಲೆಲ್ಲ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ರು. ಬ ನನಗನ್ಸೋದು ಬಹಳ ಬಾರಿ ಯಾರಾದರೂ ಒಬ್ಬ ಸೆಲೆಬ್ರಿಟಿಗೆ, ಯಾರಾದರೂ ಒಬ್ಬ ರಾಜಕಾರಣಿಗೆ, ಸೆಲೆಬ್ರಿಟಿಗೆ ಸೆಲೆಬ್ರಿಟಿ ನೋಡೋದಕ್ಕೆ ಜನ ಬರ್ತಾರೆ, ಸಿನಿಮಾ ಸೆಲೆಬ್ರಿಟಿಗಳನ್ನ ಹಣ ಕೊಡ್ದೇನೆ ಏನು ಜನರನ್ನ ಕರೆಸಬಹುದಾದಂಥ ಒಬ್ಬ ವ್ಯಕ್ತಿತ್ವ ಅಂದ್ರೆ ರಾಜಕೀಯದಲ್ಲಿ ಅಂತ ಅಟ್ರಾಕ್ಟಿವ್ ಪರ್ಸನಾಲಿಟಿ ಅಂತ ಹೇಳಿದ್ರೆ ಒಂದಷ್ಟು ಜನ ಇರಬಹುದು. ಆದರೆ ಇತ್ತೀಚೆಗಿನ ವರ್ಷಗಳಲ್ಲಿ ಕಂಡವರು ನರೇಂದ್ರ ಮೋದಿ. ಅವರನ್ನು ನೋಡೋದಿಕ್ಕೆ ಅಂತಾನೆ ಜನ ಹಾಗೆ ಬರ್ತಾ ಇದ್ರು. ಅದರಲ್ಲಿ ಮಕ್ಕಳು, ಮುದುಕರು, ಹೆಣ್ಮಕ್ಳು, ವಯಸ್ಸಾದಂಥ ತಾಯಂದಿರು ಎಲ್ರಿಗೂ ಕೂಡ ನರೇಂದ್ರ ಮೋದಿ ಅನ್ನೋದೊಂದು ಒಂದು ಅಯಸ್ಕಾಂತೀಯ ಆಕರ್ಷಣೆ. ಸೊ ಆ ಆಕರ್ಷಣೆ ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲ್ಲೋ ಒಂದು ಚೂರು ಕಡಿಮೆ ಆಗಿದೆಯೇನೋ ಅಂತ ನಾವೇ ಗಮನಿಸ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ. ಆದರೆ ಆ ಆಕರ್ಷಣೆ ಕಡಿಮೆ ಆಗೋದಕ್ಕೆ ಅವರ ಆಡಳಿತದಲ್ಲಿ ಒಂದಷ್ಟು ತೊಂದರೆ ಆಗಿದ್ದು ಕಾರಣ ಆಗಿಲ್ಲ. ಎಂಥವ್ರಿಗಾದ್ರೂ ಕೂಡ ಒಬ್ಬ ವ್ಯಕ್ತಿನ ನಿರಂತರವಾಗಿ ನೋಡ್ತಾ ಇದ್ರೆ, ಮೀಡಿಯಾದವರು ಪದೇ ಪದೇ ಅವ್ರನ್ನ ತೋರಿಸ್ತಾ ಇದ್ರೆ, ದಿನ ನೋಡಿದೀವಲ್ಲ ಬಿಡು, ಇಲ್ಲೇ ಬಂದಿದ್ದಾರೆ, ಅಲ್ಲಿದ್ದಾರೆ, ಸಿಗ್ತಾ ಇದ್ದಾರೆ ಅನ್ಸ್ಬಿಡುತ್ತೆ. ಹಂಗಾಗಿ ಆ ಅಟ್ರಾಕ್ಷನ್ ಕಡಿಮೆ ಆಗಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ದೇಶಾದ್ಯಂತ ಏನು ತುಂಬಾ ಎರಡ್ ಸಾವಿರದ ಹತ್ತೊಂಬತ್ತರ ರೀತಿ ಪ್ರಚಾರ ಮಾಡಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನರೇಂದ್ರ ಮೋದಿ ದೇಶ ಎಲ್ಲ ಸಂಚಾರ ಮಾಡಿದ್ರು. ಹಾಗೇನೆ ಪ್ರತಿ ಏನು ವಿಧಾನಸಭಾ ಚುನಾವಣೆ ಇದ್ದಾಗ ಪ್ರತಿ ರಾಜ್ಯಕ್ಕೂ ಹೋಗ್ತಾ ಇದ್ರು. ಎಲ್ಲ ಕಡೆ ಒಂಥರ ನೀರಿನ ತರ ಹರಿದು ಬಿಟ್ರು. ಹಾಗಾಗಿ ಬರ್ತಾ ಬರ್ತಾ ಹತ್ತು ವರ್ಷ ಆದ ನಂತರ ಯಾರಿಗಾದ್ರೂ ಕೂಡ ವ್ಯಕ್ತಿನ ಪದೇ ಪದೇ ನೋಡ್ತಾ ಇದ್ರೆ ಮತ್ತೆ ಮತ್ತೆ ನೋಡ್ಲೇಬೇಕು ಅಂತ ಅನ್ಸೋದಿಲ್ಲ. ಆದ್ರೆ ಹಾಗಿದ್ದೂ ಕೂಡ ನರೇಂದ್ರ ಮೋದಿ ಈಗ ಬರ್ತಾರೆ ಅಂದ್ರೂ ಕೂಡ ಒಂದು ರೋಡ್ ಶೋಗೆ ಆ ರೋಡಿನ ಉದ್ದಕ್ಕೂ, ಆ ರೋಡು ಎಷ್ಟು ಉದ್ದ ಇರುತ್ತೋ ಅಷ್ಟು ಉದ್ದ, ಆ ರೋಡ್ ಶೋ ಮಾಡೋಷ್ಟು ಉದ್ದ ಕೂಡ ಜನ ಏನು ಈ ದಂಡುಗಟ್ಟಿ ನೆರೀತಾ ಇದ್ರು ಅಂತ ಹೇಳಿದ್ರೆ ಅದು ಆ ವ್ಯಕ್ತಿಗಿರುವಂತಹ, ಆ ವ್ಯಕ್ತಿತ್ವಕ್ಕಿರುವಂಥ ಶಕ್ತಿ. ಹಾಗಾಗಿ ಎಲ್ಲ ಅಭಿವೃದ್ಧಿ ಕೆಲಸಗಳು ಒಂದು ಕಡೆ, ಇನ್ನೊಂದಷ್ಟು ಕೆಲಸಗಳನ್ನ ಮಾಡಿಲ್ಲ ಅನ್ನೋದೊಂದು ಕಡೆ, ಅಂದರೆ ಕೆಲಸಗಳು ಮೈನಸ್ಗಳು ಒಂದಷ್ಟು ಪಟ್ಟಿ ಮಾಡೋದಾದ್ರಿದೆ, ಪ್ಲಸ್ಗಳು ಒಂದಷ್ಟಿದೆ ಪಟ್ಟಿ ಮಾಡೋದಾದ್ರೆ. ಆದರೆ ಈ ನರೇಂದ್ರ ಮೋದಿ ಅನ್ನುವಂಥ ವ್ಯಕ್ತಿತ್ವ ಇವೆಲ್ಲವನ್ನ ಮೀರಿ ನಿಂತು ಗೆಲ್ಲುವಂಥ ವ್ಯಕ್ತಿತ್ವನ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗುತ್ತಾ? ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಮತ್ತೆ ನರೇಂದ್ರ ಮೋದಿ ಪ್ರೂವ್ ಮಾಡ್ತಾರಾ ತಾನು ಜಾತಿ ಧರ್ಮ ಇದೆಲ್ಲವನ್ನ ಕೂಡ ಮೀರಿ ಜನರ ಪ್ರೀತಿಯನ್ನ ಗಳಿಸಿದ್ದೀನಿ ಅಂತ? ಎರಡು ಬಾರಿ ಗೆದ್ದ ನಂತರ ಕೂಡ ಮೂರನೇ ಬಾರಿ ಆ ಶಕ್ತಿಯನ್ನ ಉಳಿಸ್ಕೊಳ್ತಾರ? ಹಾಗಾದ್ರೆ ಅದು ಈ ಬಾರಿಯ ನಿಜವಾದ ಟೆಸ್ಟಿಂಗ್ ಟೈಮ್ ಅಂತ ಹೇಳ್ಬೋದು. ಒಂದು ಅಗ್ನಿ ಪರೀಕ್ಷೆ ನರೇಂದ್ರ ಮೋದಿಗೆ. ಸಾಧ್ಯನಾ ಇದನ್ನ ಉಳಿಸ್ಕೊಳ್ಳೋದಿಕ್ಕೆ? ಈ ಒಂದು ಜನಪ್ರಿಯತೆಯನ್ನ ಮೂರನೇ ಬಾರಿ ಕೂಡ ಕ್ಯಾರಿ ಮಾಡೋದಿಕ್ಕೆ ಸಾಧ್ಯನಾ? ಅದಾಗಿದ್ದೇ ಆದ್ರೆ ನಿಜಕ್ಕೂ ನರೇಂದ್ರ ಮೋದಿ ಈ ಭಾರತದ ರಾಜಕೀಯ ಇತಿಹಾಸ ಕಂಡ ಅತ್ಯಂತ ಜನಪ್ರಿಯ ಪ್ರಧಾನಮಂತ್ರಿ. ಒಂದು ಕಾಲದಲ್ಲಿ ಜವಾಹರ್ಲಾಲ್ ನೆಹರು, ಮತ್ತೊಂದು ಕಾಲದಲ್ಲಿ ಇಂದಿರಾ ಗಾಂಧಿ, ಮತ್ತೊಂದು ಕಾಲದಲ್ಲಿ ನರೇಂದ್ರ ಮೋದಿ. ಈ ರೀತಿಯಲ್ಲಿ ಆ ಒಂದು ಹಂತದಲ್ಲಿ ನರೇಂದ್ರ ಮೋದಿ ಇನ್ನ ಅವಧಿಗಳಲ್ಲೂ ಕೂಡ ಜವಾಹರ್ಲಾಲ್ ನೆಹರು ಅವರನ್ನೂ ಏನು ಅವರನ್ನು ಮುಟ್ಟುವಂತ ಒಂದು ಸಾಧ್ಯತೆ. ಆಮೇಲೆ ಇಂದಿರಾ ಗಾಂಧಿ ಅವ್ರನ್ನ ಮೀರಿ ಹೋಗ್ತಾರೆ. ಹನ್ನೊಂದು ವರ್ಷ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿದ್ದು ಅದನ್ನು ಮೀರಿ ಹೋಗುವಂತ ನರೇಂದ್ರ ಮೋದಿ ಅದಕ್ಕಿಂತ ಹೆಚ್ಚು ಆಡಳಿತ ಮಾಡ್ತಾರೆ ಮೂರನೇ ಬಾರಿ ಗೆದ್ರೆ. ಸೊ ಹಾಗಾಗಿ ಇಲ್ಲಿ ನಾನು ಹೇಳಕ್ ಹೊರಟಿದ್ದಿಷ್ಟೇ, ಜಾತಿ ಧರ್ಮ ವರ್ಗ ಎಲ್ಲವನ್ನ ಮೀರಿದ ಜನಪ್ರಿಯತೆ ನರೇಂದ್ರ ಮೋದಿ ಪ್ರಧಾನಿ ಮಾಡೋದೇ ಆದ್ರೆ ಮೂರನೇ ಬಾರಿ ಅವರನ್ನ ಪ್ರಧಾನಿ ಮಾಡುತ್ತೆ ಅನ್ನೋದಾದ್ರೆ ಅವರ ವ್ಯಕ್ತಿತ್ವ ಮಾತ್ರ ಮಾಡೋದಕ್ಕೆ ಸಾಧ್ಯ. ಇದೆಲ್ಲವನ್ನ ಮೀರಿದಂಥ ವ್ಯಕ್ತಿತ್ವ ಅವ್ರದ್ದಾಗಿದ್ರೆ ಮಾತ್ರ ಮಾಡುತ್ತೆ. ಹಾಗಾಗಿ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಇದೆಲ್ಲದಕ್ಕೂ ಕೂಡ ಒಂದು ಅಗ್ನಿ ಪರೀಕ್ಷೆ. ನೋಡೋಣ, ಕಾದ್ ನೋಡೋಣ. ಅಂತಹ ಜನಪ್ರಿಯತೆ ನರೇಂದ್ರ ಮೋದಿ ಮತ್ತೆ ಉಳಿಸ್ಕೋತಾರ ಈ ಬಾರಿ? ಒಂದು ದೊಡ್ಡ ಸಂಖ್ಯೆಯಲ್ಲಿ ಮುನ್ನೂರಕ್ಕಿಂತ ಹೆಚ್ಚಿನ ಸೀಟ್ಗಳನ್ನು ಸ್ವಂತ ಬಲದ ಮೇಲೆ ಬಿಜೆಪಿ ಗೆದ್ದು ಅಧಿಕಾರ ಹಿಡಿಯುತ್ತಾ? ಇದು ನಿಜವಾದ ಅಗ್ನಿ ಪರೀಕ್ಷೆ ನರೇಂದ್ರ ಮೋದಿಗೆ ಅಂತ ಅನ್ನಿಸ್ತಾ ಇದೆ.